ಬಿಡ್ರಿ, ನಾವು ಒಂದೂವರೆ ತಾಸು ಗಟ್ಟಲೆ ಜನರು ಕುತ್ಕೊಂಡು ಹೇಳಿ ಟೈಮ್ ನಾವೇನ್ ಮೂರ್ ತಾಸು ಗಟ್ಟಲೆ ಕಾಯ್ಬೇಕು.
ಎಷ್ಟು ಹನ್ನೊಂದು ಗಂಟೆಗೆ ಹೇಳಿದಿರಿ, ಲೆಟರ್ ಹನ್ನೊಂದು ಗಂಟೆಗೆ ಮಾಡಿದಿರಿ ಪಾಪ.
ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಪಂಚ ಗ್ಯಾರಂಟಿಗಳ ಸಮಾವೇಶ.
ಒಂದೂವರೆ ತಾಸು ಅಂದ್ರೆ ಕಾಯಕಚ್ಚಿ ಇನ್ನೇನು ಜನಗಳಿಗೆ ಅನುಕೂಲ ಮಾಡಿದ್ರೆ
ಕೊಟ್ಟೂರು ಹಾಗೂ ಕೋಗಳಿ ಹೋಬಳಿಗಳಿಗೆ ಸಂಬಂಧಿಸಿದಂತೆ ಪಂಚ ಗ್ಯಾರಂಟಿಗಳ ಸಮಾವೇಶದಲ್ಲಿ ನೂರಾರು ಮಹಿಳೆಯರು ಭಾಗಿ.
ಹನ್ನೊಂದು ಗಂಟೆಗೆ ಹೇಳಿದಿರ, ಒಂದೂವರೆ ಹನ್ನೆರಡುವರೆ ಆಯ್ತು.
ನೀವೆಲ್ಲ ಅಲ್ಲ, ನಮ್ಮ ತಾಲೂಕ್ ದಂಡಾಧಿಕಾರಿಗಳು ಅದಾರ, ಮಾಡಾಕ ಮಾಡ್ರಿ.
ಇದಾರಲ್ಲ ನಮ್ಮೂರ್ನಲ್ಲಿ ಇಲ್ಲ.
ನಾವು ಈ ನಾವು ಇದ ಇಲ್ಲ ಮಾಡಂಗಿಲ್ಲ.
ಹನ್ನೊಂದು ಗಂಟೆಗೆ ಪ್ರಾರಂಭವಾಗುವ ಕಾರ್ಯಕ್ರಮಕ್ಕೆ ಹಗರಿ ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರಾದ ನೇಮಿರಾಜ್ ನಾಯಕ್ ರವರು ಎರಡು ಗಂಟೆಗಳಾದರೂ ಬರದೇ ಇದ್ದುದರಿಂದ ಬೇಸತ್ತ ಪಟ್ಟಣ ಪಂಚಾಯಿತಿ ಸದಸ್ಯರು.
ಮಕ್ಕಳ ಮರಿ ಬಿಟ್ಟು ಬಂದಾರ ಅಲ್ಲಿ, ಮನೆಗಳಿಗೆಲ್ಲ ಮಕ್ಕಳ ಮರಿ ಬಿಟ್ಟು ಬಂದಾರ. ನೀವು ಅವ್ರನ್ನ ಕಾಯಕ ಒಂದೂವರೆ ತಾಸು ಗಂಟೆ ಎರಡು ತಾಸು ಅಂತಂದ್ರ ನೀವು ಹನ್ನೆರಡುವರೆಗೆ ಕೊಡ್ಬೇಕಾಗಿತ್ತು, ಹನ್ನೆರಡುವರೆಗೆ ಕೊಡ್ಬೇಕಾಗಿತ್ತು.
ಪಟ್ಟಣ ಪಂಚಾಯಿತಿ ಸದಸ್ಯರಿಂದ ತಹಶೀಲ್ದಾರರ ತರಾಟೆ.
ನೀವು ಹನ್ನೆರಡುವರೆಗೆ ಕೊಡ್ರಿ, ನಾವೇನ್ ಬೇಡ ಅಂದಿದ್ವಿ? ಹನ್ನೊಂದು ಗಂಟೆಗೆ ಯಾಕೆ ಕೊಟ್ರಿ ನೀವು? ಹನ್ನೊಂದು ಗಂಟೆಗೆ ಕೊಟ್ಟು ಹನ್ನೆ ಒಂದೂವರೆ ತಾಸು ಯಾಕೆ ಕಾಯಿಸಿದ್ರಿ?
ನೋಡ್ರಿ, ಅಷ್ಟು ಜನ ಕಾಯ್ತಾ ಇದ್ರು ಬಂದು ಅವ್ರಿಗೆ ಏನ್ ಕೆಲ್ಸ ಇಲ್ಲ.
ಅವರಿಗೆ ಜನರ ಮೇಲೆ ಕಾಳಜಿ ಇದ್ದಾರ ಆದ್ರೆ ಮೇಡಮ್ ಬರ್ಬೇಕಾಗಿತ್ತು. ನಮ್ಮ ಇದು ಮಾಡ್ರಿ, ದಂಡಾಧಿಕಾರಿಗಳು ಕೂಡ ಮಾಡಿಸ್ರಿ.
ಮಾಡಿಸಿ ಬಂದ್ಮೇಲೆ ಅಟೆಂಡ್ ಆಗ್ತಾರೆ ಶಾಸಕರು.
ಸಾರ್ವಜನಿಕರಿಗಾಗಿ ಶಾಸಕರೇ ಹೊರತು ಶಾಸಕರಿಗಾಗಿ ಸಾರ್ವಜನಿಕರಲ್ಲ. ನಿಮ್ಮ ಅಧ್ಯಕ್ಷತೆಯಲ್ಲಿ ಪ್ರಾರಂಭಿಸಿ ಎಂದು ದಂಡಾಧಿಕಾರಿಗಳಿಗೆ ಮನವರಿಕೆ ಮಾಡಲು ಯತ್ನಿಸಿದರು.
ಅವರಿಗೆ ಜನರ ಮೇಲೆ ಕಾಳಜಿ ಇದ್ದಾರ ಆದ್ರೆ ಮೇಡಮ್ ಬರ್ಬೇಕಾಗಿತ್ತು.
ತಹಶೀಲ್ದಾರರು ಫೋನ್ನಲ್ಲಿ ಮಾತನಾಡುತ್ತಾ ಅಲ್ಲಿಂದ ನುಣುಚಿಕೊಳ್ಳುವಂತಹ ಪ್ರಯತ್ನ.
ನಮ್ಮ ಇದು ಮಾಡ್ರಿ, ದಂಡಾಧಿಕಾರಿಗಳು ಕೂಡ ಮಾಡಿಸ್ರಿ.
ಮಾಡಿಸಿ ಬಂದ್ಮೇಲೆ ಅಟೆಂಡ್ ಆಗ್ತಾರೆ ಶಾಸಕರು.
ನೀವು ಇದು ಮಾಡಕ್ ಹೋಗ್ಬೇಡ್ರಿ, ನೀವು ಕರೆಸ್ರಿ ಜನರಿಗೆ, ಅಧಿಕಾರಿಗಳು ಕರೀರಿ.
ಬೊಮ್ಮನಹಳ್ಳಿಯಿಂದ ಬರಕ್ಕೆ ಎಷ್ಟಾದ್ರಿ?